ನಿಮ್ಗೆ ದುಡ್ಡು ಬರ್ತಾ ಇಲ್ವಾ, ಅಥವಾ ದುಡ್ಡು ಸ್ಟ್ರಕ್ ಆಗಿಲ್ವಾ, ಕ್ಯಾಶ್ ಫ್ಲೋ ಇನ್ಕ್ರೀಸ್ ಆಗ್ತಾ ಇಲ್ವಾ, ಸೊ ಆ ಸಿನಮನ್ ನ ಪೌಡರ್ ನ ಬಳಸ್ಕೊಂಡು ಯಾವ ರೀತಿ ನೀವು ಒಂದು ಅದೃಷ್ಟನ ನಿಮ್ಮ ಕಡೆ ಕರ್ಕೊಳ್ಳೋ ಅಂತದ್ದು. Abhivrudhilifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ ನೋಡಿ, ಅದ್ಭುತವಾದಂತ ಒಂದು ಸಿನಮನ್ ಮ್ಯಾಜಿಕ್ ಬಗ್ಗೆ ಹೇಳ್ಕೊಡ್ತಾ ಇದೀನಿ. ಸಿನಮನ್ ಮ್ಯಾಜಿಕ್ ಅಂದ್ರೆ ಏನು ನೋಡಿ, cinnamon wealth attraction cinnamon powder ಅಂತ ತೋರಿಸ್ತಿದೀನಿ ನಿಮ್ಗೆ. ಸೊ ಆ ಸಿನಮನ್ ನ ಪೌಡರ್ ನ ಬಳಸ್ಕೊಂಡು ಯಾವ ರೀತಿ ನೀವು ಒಂದು ಅದೃಷ್ಟನ ನಿಮ್ಮ ಕಡೆ ಕರ್ಕೊಳ್ಳೋ ಅಂತದ್ದು, ಅಥವಾ ನಿಮ್ಗೆ ದುಡ್ಡು ಬರ್ತಾ ಇಲ್ವಾ, ಅಥವಾ ದುಡ್ಡು ಸ್ಟ್ರಕ್ ಆಗಿಲ್ವಾ, ಕ್ಯಾಶ್ ಫ್ಲೋ ಇನ್ಕ್ರೀಸ್ ಆಗ್ತಾ ಇಲ್ವಾ, ಸೊ ಏನನ್ನ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡಾಗ ನಿಮ್ಗೆ ಅದೃಷ್ಟ ಲಕ್ಷ್ಮಿನ ನಿಮ್ ಕಡೆ ಬರ್ಮಾಡ್ಕೊಳ್ಳುವಂಥದ್ದು. ಆ ಸಿನಮನ್ ಮ್ಯಾಜಿಕ್ ಬಗ್ಗೆ ಇವತ್ತು ಮಾತಾಡ್ತಾ ಇದೀನಿ ಸ್ನೇಹಿತರೆ. ನೋಡಿ, ಆ ಸಿನಮನ್ ಏನಿದೆಯಲ್ಲ, ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ ನಮ್ಮಲ್ಲೂ ಸಿಗುತ್ತೆ, ಅದನ್ನ ತರ್ಸ್ಕೊಬೋದು. ಅಥವಾ ನೀವೇ ಏನಾದ್ರು ನಿಮ್ಮಲ್ಲಿ ಸಿಕ್ಕಿದ್ರೆ ಅದನ್ನ ಮಾಡ್ಕೊಳಕ್ ಟ್ರೈ ಮಾಡ್ಕೊಳ್ಳಿ. ಅದನ್ನ ಯಾವ್ಯಾವ ರೀತಿ ಬಳಸ್ಕೊಳ್ಳೋದ್ರಿಂದ ನಿಮ್ಗೆ ಅದೃಷ್ಟ ಬರುತ್ತೆ ಅನ್ನೋದನ್ನ ಈ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೀನಿ. ಮೊದಲಿಗೆ ನೀವು ದೇವ್ರಿಗಂತೂ ಒಂದು ದೀಪ ಅಂತ ಹಚ್ತಾ ಇರ್ತೀರ ಅಲ್ವಾ? ಸೊ ದಿನನಿತ್ಯ ನೀವು ಪೂಜೆ ಮಾಡಿ ದೇವ್ರಿಗೆ ದೀಪವನ್ನ ಹಚ್ತಿರಲ್ಲ, ಆ ಏನು ದೀಪ ಉರಿತಾ ಇರುತ್ತೆ ಅದಕ್ಕೆ ಒಂದ್ ಚಿಟ್ಕೆ ಒಂದು ಸಿನಮನ್ ಪೌಡರ್ನ ಅಥವಾ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ನ ಆ ದೀಪ ಉರಿತಾ ಇರುವಂತ ದೀಪದ ಮೇಲೆ ಚಿಟ್ಕೆ ಈ ತರ ಚಿಮುಕ್ಸ್ಬೇಕು, ಈ ತರ ಸ್ಪ್ರೇ ಮಾಡಬೇಕು. ಸೊ ಈ ರೀತಿ ಒಂದು ಚಿಮುಕ್ಸ್ದಾಗ, ಈ ರೀತಿ ಒಂದು ಚೂರ್ ಚೂರ್ ಹಾಕಿದಾಗ ಒಂದು ಪಿಂಚ್ ಆಫ್ ಸಿನಮನ್ ಸಾಲ್ಟ್ ನ, ಸಿನಮನ್ ಪೌಡರ್ನ ಅದ್ರ ಮೇಲೆ ಚಿಟ್ಕೆ ಮಾಡಿದಾಗ ಒಂದು ಅದ್ಭುತವಾದಂತ ಒಂದು ವೈಬ್ರೇಷನ್ಸ್ ಕ್ರಿಯೇಟ್ ಆಗುತ್ತೆ. ಒಂಥರ ಚಿಟಪಿಟ ಚಿಟಪಿಟ ಅಂತ ಅದು ಬರುತ್ತೆ. ಸೊ ಆ ರೀತಿ ಬರೋದ್ರಿಂದ ಏನಾಗುತ್ತೆ, ಅದೊಂದು ಒಂಥರ ಒಂದು ಸೆಂಟ್ ಕೂಡ ಅದರಿಂದ ಫಾರ್ಮ್ ಆಗುತ್ತೆ, ಒಂದು ಒಳ್ಳೆ ಸುವಾಸನೆ ಬರ್ತದೆ. ಅದು ವೆಲ್ತ್ ನ ಅಟ್ರಾಕ್ಟ್ ಮಾಡೋದ್ರಲ್ಲಿ ಅದ್ಭುತವಾದಂತ ಒಂದು ಕೆಲಸವನ್ನು ಮಾಡುತ್ತೆ. ಒಂದು ಲಕ್ಷ್ಮಿನ ಬರ್ಮಾಡ್ಕೊಳ್ಳೋದ್ರಲ್ಲಿ ಅದ್ಭುತವಾದಂತ ಒಂದು ಪಾತ್ರ ವಹಿಸುತ್ತೆ. ಅದಲ್ದಿರ ಇದೇ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ನ ಮನೆಯ ಮೂಲೆ ಮೂಲೆಗೂ ಕೂಡ ನೀವು ಹಾಕ್ಬೋದು. ಅಥವಾ ಗುರುಜಿ ನಮ್ ಮನೇಲಿ ಹಾಕಕ್ ಆಗಲ್ಲ ಅಂತಂದ್ರು ಕೂಡ ನೀವೇನ್ ಮಾಡ್ಬೋದು ಅಂತಂದ್ರೆ, ಆ ಈ ಕ್ಯಾಶ್ ಬಾಕ್ಸ್ ಅಲ್ಲೋ ಅದನ್ನ ಒಂಚೂರ್ ಸ್ಪ್ರೇ ಸ್ಪ್ರೇ ಮಾಡೋದು, ಸ್ಪ್ರಿಂಕಲ್ ಮಾಡೋದು, ಅಥವಾ ಮೂಲೆ ಮೂಲೆಯಲ್ಲಿ ನಿಮ್ಮ ಮನೆ ಏನ ಶಾಪ್ ಏನಿದೆ ನಾಲ್ಕು ಮೂಲೆಗಳಿಗೆ ಒಂಚೂರು ಸ್ಪ್ರಿಂಕಲ್ ಮಾಡುವಂಥದ್ದು, ಅಥವಾ ನಿಮ್ಮ ಪರ್ಸ್ ಇಟ್ಕೊಂಡಿರ್ತೀರಲ್ವಾ ಆ ಪರ್ಸಲ್ಲೂ ಕೂಡ ಒಂಚೂರು ಸ್ಪ್ರಿಂಕಲ್ ಮಾಡ್ಕೊಳ್ಳುವಂಥದ್ದು ಈ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ನ. ಇಲ್ಲಿ ಎಲ್ಲವನ್ನು ಮಾಡೋದ್ರಿಂದ ಆ ಲಕ್ಷ್ಮಿಯ ಕೃಪಾ ಕಟಾಕ್ಷ ನಿಮ್ಗೆ ಸಿಗ್ತದೆ. ಅದನ್ನು ಕೂಡ ನೀವು ಆ ಹಣದ ಬರುವಂತ ಕ್ಯಾಶ್ ಫ್ಲೋನ ನೀವು ಬರ್ಮಾಡ್ಕೊಳ್ತೀರಾ. ನೆಕ್ಸ್ಟ್ ಸ್ಟೆಪ್ ಬಂದ್ಬಿಟ್ಟು ಒಂದು ರೆಡ್ ಕಲರ್ ಒಂದ್ ಚಿಕ್ಕದೊಂದು ಎನ್ವೆಲಪ್ ತರ ಮಾಡ್ಕೊಳ್ಳಿ. ಒಂದು ರೆಡ್ ಕಲರ್ ಚಿಕ್ಕ ಪೇಪರ್ ಅಲ್ಲಿ ಒಂದು ಚಿಕ್ಕ ಒಂದು ಪ್ಯಾಕೆಟ್ ತರ ಮಾಡ್ಕೊಬೇಕಾಗತ್ತೆ. ಆ ಪ್ಯಾಕೆಟ್ ಅಲ್ಲಿ ಒಂದ್ ಸ್ವಲ್ಪ ಒಂದ್ ಒಂದ್ ಸ್ಪೂನ್ ಎರಡ್ ಸ್ಪೂನ್ ಈ ವೆಲ್ತ್ ಅಟ್ರಾಕ್ಷನ್ ಸಿನಮನ್ ಪೌಡರ್ನ ಅದ್ರಲ್ಲಿ ಹಾಕ್ಬಿಟ್ಟು ಅದನ್ನ ಪ್ಯಾಕ್ ಮಾಡ್ಬಿಟ್ಟು ನಿಮ್ಮ ವ್ಯಾಲೆಟ್ ಅಲ್ಲಿ ಇಟ್ಕೊಳ್ಳಿ, ಪರ್ಸ್ ಅಲ್ಲಿ ಇಟ್ಕೊಳ್ಳಿ. ಸೊ ಈ ರೀತಿ ಒಂದು ಪೇಪರ್ ಅಲ್ಲಿ ಒಂದು ಎನ್ವೆಲಪ್ ತರ ಮಾಡಿ ಒಂದು ಸಿನಮನ್ ಪೌಡರ್ನ ಹಾಕಿ ನಿಮ್ಮ ವ್ಯಾಲೆಟ್ ಅಲ್ಲಿ ಇಟ್ಕೊಳ್ಳೋದ್ರಿಂದ ನಿಮ್ಮ ಪರ್ಸ್ ಅಲ್ಲಿ ಯಾವಾಗ್ಲೂ ಲಕ್ಷ್ಮಿ ತುಂಬಿ ತುಳ್ಕಾಡುತ್ತೆ.
ಸೊ ಯಾವ್ದೇ ರೀತಿಯ ಹಣದ ಒಂದು ತೊಂದರೆ ಬರೋದಿಲ್ಲ ಅಥವಾ ದುಡ್ಡು ಯಾವತ್ತೂ ನಿಮ್ಗೆ ಪರ್ಸಲ್ಲಿ ಖಾಲಿ ಆಗೋದಿಲ್ಲ ಸ್ನೇಹಿತರೆ. ಇದನ್ನ ಏನ್ ಮಾಡ್ಬೇಕು ಅಂತಂದ್ರೆ ಪ್ರತಿ ಹದಿನೈದು ದಿವಸಕ್ಕೊಂದು ಸಲ ಅದನ್ನ ಬದಲಾವಣೆ ಮಾಡ್ಬೇಕು. ನೀವು ಆಲ್ರೆಡಿ ಯೂಸ್ ಮಾಡ್ತಿದ್ದಂತ ಸಿನಮನ್ ಪೌಡರ್ನ ಏನ್ ಮಾಡ್ಬೋದು, ಅದನ್ನು ಕೂಡ ನೀವು ಏನ್ ಕ್ಯಾಶ್ ಬಾಕ್ಸ್ ಅಲ್ಲಿ ಏನಾದ್ರು ಇರುತ್ತಲ್ಲ ಅಲ್ಲಿ ಅದನ್ನ ಯೂಸ್ ಮಾಡ್ಬೋದು. ಅದನ್ನ ಹಾಕ್ಬಿಟ್ಟು ಹೊಸದಾಗಿ ಇನ್ನೊಂದು ಎನ್ವೆಲಪ್ಗೆ ಅಥವಾ ಅದೇ ಎನ್ವೆಲಪ್ ಕೂಡ ತಿರ್ಗಾ ಹೊಸ ಸಿನಮನ್ ಪೌಡರ್ನ ಅದನ್ನ ಹಾಕ್ಬಿಟ್ಟು ತಿರ್ಗಾ ವ್ಯಾಲೆಟ್ ಅಲ್ಲಿ ಇಟ್ಕೊಬೋದು. ಯಾವತ್ ಮಾಡ್ಬೇಕು ಅಂದ್ರೆ ಇದು ಯಾವ್ದಾದ್ರು ಒಂದು ಭಾನುವಾರ, ಈ ಹದಿನೈದು ದಿವಸ ಏನ್ ಬರುತ್ತದೆ, ಸೊ ಯಾವ್ದಾದ್ರು ಒಂದು ಭಾನುವಾರ ಎರಡ್ ಎರಡು ವಾರಕ್ಕೊಂದ್ಸಲನೋ ಆ ತರ ಮಾಡೋದ್ರಿಂದ ಅದ್ಭುತವಾಗಿ ಅದರ ಎನರ್ಜಿನ ನೀವು ಕಾಪಾಡ್ಕೊಬೋದು. ಸೊ ಈ ಒಂದು ಸಿನಮನ್ ಪೌಡರ್ನ ಬಳಸ್ಕೊಂಡು ಯಾವ ರೀತಿ ವೆಲ್ತ್ ನ ಅಟ್ರಾಕ್ಟ್ ಮಾಡೋದು ಅನ್ನೋದ್ರ ಬಗ್ಗೆ ಅದ್ಭುತವಾದಂತ ಒಂದು ಮಾಹಿತಿನ ಕೊಟ್ಟಿದ್ದೀನಿ. ಸೊ ಇದನ್ನ ನೀವು ಪ್ರಯತ್ನ ಮಾಡ್ತಾ ಬನ್ನಿ. ಸಾಕಷ್ಟು ಜನ ಇದರಿಂದ ಒಳ್ಳೆತನ ಪಡ್ಕೊಂಡಿದ್ದಾರೆ, ಸಾಕಷ್ಟು ಜನ ಒಂದು ಕ್ಯಾಶ್ ಫ್ಲೋನ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ಸೊ ನಿಮ್ಮಲ್ಲೂ ಕೂಡ ಆ ಬದಲಾವಣೆ ಬರ್ಲಿ ಅಂತ ಕೇಳ್ಕೊಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದೀನಿ. ವಂದನೆಗಳು.